ಆಕಾಶವಾಣಿ ವಿಶೇಷ ಪ್ರಾಯೋಜಿತ ಸರಣಿ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ. ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, Managundi, ಧಾರವಾಡ.
ನಿಸರ್ಗ ಜ್ಞಾನಾಮೃತ.
ಪ್ರಣವ ಷಡಂಗ ಸಮರಸ, ಪ್ರಣವ ಷಡಂಗ ಸಮರಸ, ನಮ್ಮ ಕೂಡಲ ಸಂಗಮ ದೇವರು, ನಮ್ಮ ಕೂಡಲ ಸಂಗಮ.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಶ್ರೀಮಾನ್ ಬಿಒ ವಿಶ್ವನಾಥ್, ಗುತ್ತಿಗೆದಾರರು, ಹನುಮನಹಳ್ಳಿ, ದಾವಣಗೆರೆ.
ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಮ್ಯನು, ಪ್ರಣವ ಪ್ರಕೃತಿ ಸೌಮ್ಯನು.
ಆತ್ಮೀಯ ಕೇಳುಗರೆ, ನಮಸ್ಕಾರ. ನಿಸರ್ಗ ಜ್ಞಾನಾಮೃತ ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ಎಂದಿನಂಗನ ಧಾರವಾಡ ತಾಲೂಕು ಮನಗುಂಡಿಯ ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರದ ಶ್ರೀ ಬಸವಾನಂದ ಸ್ವಾಮೀಜಿ ಅವರು ಸ್ಟುಡಿಯೋಗೆ ಬಂದಿದ್ದಾರೆ. ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ ಮೇಡಮ್.
ಕೇಳುಗರೆ, ನಾವು ಹಿಂದಿನ ಸಂಚಿಕೆಯಲ್ಲಿ ದೇವರ ಮೂರು ಸ್ವರೂಪಗಳ ಬಗ್ಗೆ ತಿಳ್ಕೊಳ್ತಾ ಇದ್ವಿ. ಅಲ್ಲಮ ಪ್ರಭು ಅವರ ವಚನದ ಮುಖಾಂತರ ನಮಗೆಲ್ಲಾ ವಿಷಯಗಳನ್ನ ಮಾರ್ಮಿಕವಾಗಿ ಗುರುಗಳು ತಿಳಿಸ್ಕೊಡ್ತಾ ಇದ್ರು. ಜೀವಾತ್ಮ ಮತ್ತು ಪರಮಾತ್ಮರಿಗೆ ಇರುವ ಅತೀತ ಶಕ್ತಿ ಬಗ್ಗೆ, ಸ್ವಯಂಭೂ ಸ್ವರೂಪದ ಬಗ್ಗೆ ಅನೇಕ ವಿಚಾರಗಳನ್ನ ಅವರು ತಿಳಿಸಿದ್ರು. ಇದೇ ವಿಚಾರಗಳನ್ನ ಮುಂದುವರಿಸ್ತಾ ಇವತ್ತು ಬ್ರಹ್ಮಾಂಡಗತ ಪರಮಾತ್ಮನ ಸ್ವರೂಪದ ಬಗ್ಗೆ ಹೇಳಿಕತ್ತಾರ. ಕೇಳೋಣ ಏನ್ ಹೇಳ್ತಾರಂತ ಹೇಳಿ.
ಬಂಧುಗಳೇ, ಹೋದ್ವಾರ ತಾವೆಲ್ಲ ಒಂದು ವಚನ ನೋಡಿದಿರಿ. ಬಹಳ ಜನ ಶ್ರೋತೃಗಳು ಸಂತೋಷಪಟ್ಟು ದೂರವಾಣಿ ಮೂಲಕ ಮತ್ತು ವೈಯಕ್ತಿಕವಾಗಿ ಪತ್ರದ ಮೂಲಕ ಎಲ್ಲ ತಿಳಿಸ್ತಾ ಇದ್ದೀರಾ. ತುಂಬಾ ಸಂತೋಷ. ವರ್ಷಾನುಗಟ್ಲೆ ಮಾತಾಡ್ಲಾರ್ದವರು ಕೂಡ ಅಲ್ಲಮ ಪ್ರಭುಗಳ ಆ ವಚನವನ್ನ ಕೇಳಿಸ್ಕೊಂಡು ಸಂತೋಷ ಆಗಿ ಫೋನ್ ಮಾಡಿ ತಮ್ಮ ಸಂತೋಷವನ್ನ ವ್ಯಕ್ತಪಡಿಸಿದ್ರು.
ಹ್ಮ್
ಇವತ್ತು ನಾವು ಬ್ರಹ್ಮಾಂಡಗತ ಚೈತನ್ಯ ಅಂದ್ರೆ ಪರಮಾತ್ಮನ ಸೃಷ್ಟಿ ಕ್ರಿಯೆ ಹೇಗ್ ನಡೀತು, ಆ ಬ್ರಹ್ಮಾಂಡದಲ್ಲಿ ಪರಮಾತ್ಮ ಹೇಗಿದ್ದಾನೆ. ಯಾಕಂದ್ರೆ ಈ ಪ್ರಪಂಚದ ಅನೇಕ ಧರ್ಮಗಳು, ಅನೇಕ ಮತ ಪಂಥಗಳು, ಅನೇಕ ಜನ ತಪಸ್ವಿಗಳು ತಮ್ಮದೇ ಆದಂತಹ ಸಿದ್ಧಾಂತವನ್ನು ಮಂಡಿಸ್ತಾರೆ ಪರಮಾತ್ಮನ ವಿಷಯದಲ್ಲಿ.
ಹ್ಮ್
ಬೇರೆ ಬೇರೆಯವರು ಬೇರೆ ಬೇರೆ ತರ ಹೇಳ್ತಾರೆ.
ಹೌದು.
ನಮ್ಮ ಶರಣರು ಬಹಳ ಹತ್ತಿರವಾಗಿ, ಅಂದ್ರೆ ಉಪನಿಷತ್ತುಗಳಿಗೆ ಸಮೀಪ ಆಗೋ ಹಾಗೆ, ಉಪನಿಷತ್ಕಾರರ ಚಿಂತನೆ ಮತ್ತು ನಮ್ಮ ಶರಣರ ಚಿಂತನೆ ಒಂದೇ ರೀತಿನಲ್ಲಿ ಬರ್ತವೆ ಅನ್ನೋ ಅಷ್ಟರ ಮಟ್ಟಿಗೆ ಹೇಳ್ತಾರೆ.
ಹ್ಮ್ ಹ್ಮ್
ಈಗ ನೀವೆಲ್ಲ ಪ್ರತಿ ವಾರ ಕೇಳ್ತಾ ಇದ್ದೀರಾ. ಒಂದು ಪ್ರಾರಂಭದಲ್ಲೇ ಒಂದು ಅದ್ಭುತವಾದ ವಚನ ಬಸವಣ್ಣವ್ರು ಕೇಳ್ತೀರಾ.
ಹ್ಮ್ ಪ್ರಣವ ಸ್ವರೂಪನು, ಹ್ಮ್
ಪ್ರಣವಾರೂಢನು, ಪ್ರಣವ ಸ್ವರೂಪನು, ಪ್ರಣವ ಪ್ರಕೃತಿ ಸಂಜ್ಞನು, ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು.
ಹೌದು, ಹ್ಮ್
ಇದು ಸೃಷ್ಟಿ ಆದ್ಮೇಲೆ ಅಥವಾ ಸೃಷ್ಟಿ ಆಗುವಾಗ ಪರಮಾತ್ಮ ಹೇಗಿದ್ದಾನೆ ಅಂತಕ್ಕಂಥದ್ದನ್ನು ಹೇಳ್ತಾ ಇದೆ.
ಹ್ಮ್.
ಪ್ರಣವ ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಓಂಕಾರ. ಓಂಕಾರವೇ ಪರಮಾತ್ಮನ ನಿಜ ನಾಮ. ನೀವು ನೋಡ್ಬೋದು, ಕೇವಲ ನಮ್ಮ ಬಸವಣ್ಣನವರ ವಚನಗಳಲ್ಲಿ ಅಷ್ಟೇ ಅಲ್ಲ, ಪರಧರ್ಮಗಳಲ್ಲೂ ಕೂಡ.
ಹ್ಮ್
ಈಗ ನಾವು ಮುಸಲ್ಮಾನ್ ಧರ್ಮದಲ್ಲಿ ನೋಡಿದ್ರೆ ಅಲ್ಲಿ ಮೇಲಿಂದ ಮೇಲೆ ಅಮೀನ್ ಅನ್ನುವಂತ ಒಂದು ಶಬ್ದ ಬಳಸ್ತಾರೆ. ಅಮೀನ್ ಓಂಕಾರಕ್ಕೆ ಸಮೀಪ ಬರ್ತದೆ.
ಓ
ಆಮೇಲೆ ಅಮೇನ್, ಅಮೇನ್ ಅಂತಾರೆ ಕ್ರೈಸ್ತರು. ಭಾಷಣ ಎಲ್ಲ ಮಾಡ್ಬಿಟ್ಟು ಕ್ರಾಸ್ ಮಾಡುವಾಗ ಅಮೇನ್ ಅಂದ್ರೆ ಅಮೇನ್ಗೂ ಅಮೀನ್ಗೂ ತುಂಬಾ ಸಮೀಪ.
ಹ್ಮ್ ಹ್ಮ್
ಜೊತೆಗೆ ಆ ಮ ಓಂಕಾರದಲ್ಲಿ ಅಕಾರ ಉಕಾರ ಮಕಾರಗಳಿವೆ.
ಹೌದು.
ಇಲ್ಲಿ ಅಮೀನ್ ಅಥವಾ ಅಮೇನ್ಗೂ ಹೋಲಿಕೆ ಇದೆ. ಹಮ್ ಅನ್ನೋ ಶಬ್ದ ಇದೆ. ಈ ಟಿಬೇಟಿಯನ್ರಲ್ಲಿ ಹಮ್ ಸಮ್ ಅಂತ ಹೇಳ್ಬಿಟ್ಟು ಜಪ ಮಾಡ್ತಾರೆ.
ಹ್ಮ್
ಅಲ್ಲೂ ಓಂಕಾರದ ಸೂಚನೆಗಳಿದಾವೆ.
ಹೌದು.
ಅಂದ್ರೆ ಪರಮಾತ್ಮನಿಗೆ ನಾವು ಓಂಕಾರದ ನಂತರ ಏನಾದ್ರೂ ಹೆಸರು ಕೊಡಿ, ಓಂ ನಮ ಶಿವಾಯ ಅನ್ಬಹುದು, ಓಂ ನಮೋ ನಾರಾಯಣ ಅನ್ಬೋದು, ಓಂ ಭೂರ್ಭುವಸ್ಸಹ ಹೇಳ್ಬೋದು, ಯಾವುದೇ ಹೇಳಿದ್ರು ಓಂ ಮಣಿ ಪದ್ಮೇಹಂ ಬೌದ್ಧರದ ಮಂತ್ರ, ಓಂ ನಮೋ ಹರಿ ಅಂತಾಣಂ ಆ ಜೈನರ ಮಂತ್ರ, ಅಲ್ಲೆಲ್ಲವೂ ಕೂಡ ಓಂಕಾರ ಇರ್ತಕ್ಕಂಥದ್ದನ್ನ ನಾವು ಕಾಣ್ತೇವೆ.
ಹ್ಮ್ ಹ್ಮ್
ಅಂದ್ರೆ ಈ ಓಂಕಾರವೇ ಸೃಷ್ಟಿಯ ಮೂಲ.
ಓ
ಒಂದು ಪುರಾಣದ ಕಥೆ ತಾವೆಲ್ಲ ಕೇಳಿರ್ಬೋದು. ಶಿವ ಅನಂತ ಕಾಲ ಸ್ವಯಂಭು ಸ್ವರೂಪದಲ್ಲಿದ್ದವನು ಡಮರುಗವನ್ನ ಬಾರ್ಸಕ್ ಶುರು ಮಾಡ್ದ, ಅದರ ಅಲೆಗಳಿಂದ ಸೃಷ್ಟಿ ಆಯ್ತು ಅಂತ ಹೇಳ್ತಾರೆ.
ಓಂಕಾರ.
ಹೌದು.
ಹ್ಮ್
ಆಮೇಲೆ ವಿಷ್ಣು ಹತ್ರ ಶಂಖ ಇರ್ತಕ್ಕಂಥದ್ದು ನೋಡ್ತೀರ ನೀವು.
ಹ್ಮ್
ಸಾಂಕೇತಿಕವಾಗಿ ಕುರುಕ್ಷೇತ್ರ ಯುದ್ಧದಲ್ಲಿ ಶಂಖನಾದ ಮಾಡಿದ್ರು ಅಂತ ಬರುತ್ತೆ.
ಹೌದು.
ಆದ್ರೆ ಸೃಷ್ಟಿಯ ಮೂಲ ಶಂಖನಾದದಿಂದ ಆಯ್ತು ಅಂತ ಅವ್ರು ಹೇಳ್ಬೋದು. ಅಂದ್ರೆ ನಾದ ಬಿಂದು ಕಳೆ, ಒಟ್ಟು ನಾದದಿಂದ ಈ ಸೃಷ್ಟಿ ಶುರು ಆಯ್ತು. ಅದಕ್ಕೆ ಪರಮಾತ್ಮ ಬೇರೆ ಅಲ್ಲ, ಓಂಕಾರ ಬೇರೆ ಅಲ್ಲ.
ಹ್ಮ್ ಹ್ಮ್
ಆದ್ರಿಂದನೇ ಪ್ರಣವಾರೂಢನು, ಪ್ರಣವದಲ್ಲಿ ಆರೂಢನಾಗಿದ್ದಾನೆ, ಪ್ರಣವ ಸ್ವರೂಪನೇ ಆಗಿದ್ದಾನೆ. ಅದಕ್ಕೆ ದೇವರು ಒಪ್ಪದೇ ಇದ್ದವರು ಓಂಕಾರವನ್ನು ಜಪಿಸಬಹುದು ಯೋಗದಲ್ಲಿ. ಪತಂಜಲಿಗಳು ಯಾವುದೇ ದೇವತಾ ಸ್ವರೂಪವನ್ನು ಹೇಳೋದಿಲ್ಲ ಅವರು.
ಹ್ಮ್
ಪತಂಜಲಿ ಯೋಗದಲ್ಲಿ ಎಲ್ಲೂ ಕೂಡ ಯಾವುದೇ ಪ್ರಾರ್ಥನಾ ಸ್ತುತಿಯು ಕೂಡ ಅವರಲ್ಲಿ ಬರಲ್ಲ. ಅತಃ ಯೋಗಾನುಶಾಸನಂ ಅಂತ ಶುರು ಮಾಡ್ಬಿಡ್ತಾರೆ.
ಹ್ಮ್
ಅತಃ ಅನ್ನೋದು ಮಂಗಳ ಸೂಚಕ ಅಂತ ಇತ್ತು ಅವಾಗ.
ಓ
ಅಷ್ಟರ ಮಟ್ಟಿಗೆ ನಿರಾಕಾರದ ಕಡೆಗೆ ನಮಗೆ ಕರ್ಕೊಂಡು ಹೋಗ್ತಾರೆ ಪತಂಜಲಿಗಳು ಕೂಡ.
ಹ್ಮ್
ಈ ಎಲ್ಲಾ ದೇವತೆಗಳು ಶುರುವಾಗಿದ್ದು ಮನುಷ್ಯನಿಂದ. ಮನುಷ್ಯ ಬುದ್ಧಿವಂತನಾದ್ಮೇಲೆ ಬೇರೆ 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 ರೂಪವನ್ನ ಕೊಟ್ಟ ದೇವರಿಗೆ. ಆದ್ರೆ ದೇವರು ನಿರಾಕಾರ. ನಿರಾಕಾರ ಪರಮಾತ್ಮನನ್ನ ನಾವು ಸುಲಭವಾಗಿ ಅರ್ಥ ಮಾಡ್ಕೋಬೇಕಾದ್ರೆ ಪ್ರಣವ, ಪ್ರಣವಾರೂಢನು, ಪ್ರಣವ ಸ್ವರೂಪನು. ಸ್ವರೂಪ ಅಂತಂದ್ರೆ ಅವಸ್ಥೆ. ಪ್ರಣವ ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ. ಈಗ ನೀವು ಮಲಗಿರ್ತೀರಲ್ಲ, ಮಲಗಿದ್ದಾಗ ನಿಮಗೆ ಬೇಕಾದಷ್ಟು ನಿಮ್ಗೆ ಕಿವಿ ಮೇಲೆ ಬೇರೆ ಬೇರೆ ಶಬ್ದಗಳು ಬೀಳ್ತಿರ್ತಾವ, ನಿಮ್ಗೆ ಯಾರಿಗೂ ಎಚ್ಚರ ಆಗಲ್ಲ.
ಹ್ಮ್
ಅದೇ ನಿಮ್ಮ ಹೆಸರು ಹಿಡಿದು ಕೂಗಿದಾಗ ಎಚ್ಚರ ಆಗ್ಬಿಡುತ್ತೆ.
ಹ್ಮ್
ಹಾಗೆ ನಮ್ಮಲ್ಲಿ ಅಂತರ್ಗತವಾದಂತಹ ಹೃದಯಸ್ಥನಾದಂತಹ ಪರಮಾತ್ಮನನ್ನ ಜಾಗೃತ ಮಾಡ್ಕೊಳ್ಳೋದಕ್ಕೆ ಓಂಕಾರ ಅನ್ನುವಂಥದ್ದು ಅದ್ಭುತವಾದ ಒಂದು ಮಾಧ್ಯಮ.
ಹ್ಮ್
ಆದ್ರಿಂದ ಪರಮಾತ್ಮನ ಹೆಸರಿನಲ್ಲಿ ಹೊಡೆದಾಟಗಳು, ಬಡದಾಟಗಳು, ವಾದ ಭೇದಗಳು ನಡಿಬಾರ್ದು. ಪ್ರಣವವನ್ನು ಒಪ್ಕೊಂಡ್ಬಿಟ್ರೆ, ಸೃಷ್ಟಿಕ್ರಿಯೆಯನ್ನು ಒಪ್ಕೊಂಡ್ರೆ ಎಲ್ಲರಿಗೂ ಒಂದೇ ತರ ಇರ್ತದೆ, ಭೇದನೇ ಇರೋದಿಲ್ಲ.
ಹೌದು.
ಆದ್ರಿಂದ ಪರಮಾತ್ಮ ಪ್ರಣವ ಸ್ವರೂಪ.
ಪ್ರಣವ ಪ್ರಕೃತಿ ಸಂಜ್ಞನು. ಪ್ರಕೃತಿ ಏನಿದೆ ಅದು ಪರಮಾತ್ಮನ ವ್ಯಕ್ತ ರೂಪ, ನಿಸರ್ಗ. ನಮ್ಮ ಕಾರ್ಯಕ್ರಮಕ್ಕೆ ನಿಸರ್ಗ ಜ್ಞಾನಾಮೃತ ಅಂತ ಇಟ್ಟಿದ್ದೀವಿ. ಕಾರಣ ಏನಂದ್ರೆ ಇದು ನಿಸರ್ಗದಿಂದ ಬಂದ ಜ್ಞಾನ. ಇದು ಮೊದಲಿಗೆ. ಇವಾಗ ನಾವು ಧರ್ಮಗಳನ್ನ ಮಾಡ್ಕೊಂಡಿದ್ದೀವಿ, ಆ ಧರ್ಮದ ಪ್ರಕಾರವಾಗಿ ಅಧ್ಯಯನ ಮಾಡ್ತೀವಿ.
ಹ್ಮ್ ಹ್ಮ್
ಆದ್ರೆ ವಾಸ್ತವಿಕವಾಗಿ ಮೊದಲು ತುಂಬಾ ಪ್ರಾಚೀನ ಕಾಲದಲ್ಲಿ, ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ನಲವತ್ತು ಸಾವಿರ ವರ್ಷಗಳ ಹಿಂದೆ ಮೊದಲ ಮೊದಲ ಸಾಧಕರೇನಿದ್ರಲ್ಲ ಅವರು ತಮ್ಮ ಹೃದಯದಲ್ಲಿ ಪ್ರಣವನಾದವನ್ನು ಕೇಳಿದ್ರು ಮತ್ತು ಪ್ರಕೃತಿಯಲ್ಲೇ ಪರಮಾತ್ಮನನ್ನ ಕಂಡ್ರು.
ಹ್ಮ್ ಹ್ಮ್
ಹರಿಯುವ ನೀರು ಅವ್ರಿಗೆ ದೇವರಾಗಿ ಕಾಣಿಸ್ತು.
ಹೌದು.
ಹಣ್ಣು ಹಂಪಲುಗಳನ್ನ ಬೆಳೆದುಕೊಡ್ತಕ್ಕಂಥ ಭೂಮಿ ಅವ್ರಿಗೆ ದೇವರಾಗಿ ಕಾಣಿಸ್ತು. ಅವೇ ಪಂಚಭೂತಗಳನ್ನೇ ದೇವರಾಗಿ ಕಂಡ್ರು.
ಹ್ಮ್
ಜೊತೆಗೆ ಪಂಚಭೂತಗಳನ್ನ ಅಷ್ಟೇ ದೇವರಾಗಿ ಕಾಣ್ಲಿಲ್ಲ ಅವರು, ತಮ್ಮ ಹೃದಯದಲ್ಲಿ ಪ್ರಣವನಾದವನ್ನು ಅನುಭವಿಸಿದ್ರು. ಹಾ, ಪ್ರತಿಯೊಬ್ಬರಿಗೂ ಕೇಳಿಸುತ್ತೆ ಅದು. ಧ್ಯಾನದಲ್ಲಿ ಮುಂದೆ ಹೋಗ್ತಾ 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 ಆ ಪ್ರಣವನಾದ ಕೇಳಿಸುತ್ತೆ.
ಹ್ಮ್
ಆ ಪ್ರಣವನ ಸ್ವರೂಪನಾದ ಪರಮಾತ್ಮನೇ ಪ್ರಕೃತಿ ಆಗಿರ್ತಕ್ಕಂಥದ್ದು. ಪ್ರಕೃತಿ ಸಂಜ್ಞ ಅಂದ್ರೆ ಪ್ರಕೃತಿ ರೂಪದಲ್ಲಿ ನಮಗೆ ಕಾಣಿಸ್ಕೊಂಡ ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು.
ಹ್ಮ್ ಹ್ಮ್
ಷಡಂಗಗಳು ಅಂದ್ರೆ ಸಾಮಾನ್ಯವಾಗಿ ಈ ಪಂಚಭೂತಗಳು ಪ್ಲಸ್ ಆತ್ಮ. ಪಂಚಭೂತಗಳಂತೂ ನಿಮ್ಗೆಲ್ಲ ಗೊತ್ತಿದೆ, ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ.
ಹೌದು. ಹ್ಮ್
ಕೇವಲ ಇಷ್ಟರಿಂದನೇ ಸೃಷ್ಟಿ ಆಗೋದಿಲ್ಲ, ಇವು ಜಡ ವಸ್ತುಗಳು.
ಹ್ಮ್ ಹ್ಮ್
ಇದರಲ್ಲಿ ಅಂತರ್ನಿಹಿತವಾಗಿ ಪರಮಾತ್ಮ ಇದ್ದಾನೆ. ಆದ್ರಿಂದ ಅವನು ಪ್ರಣವ ಷಡಂಗ ಸಮರಸ, ಎಲ್ಲದರಲ್ಲೂ ಅವನು ಸೇರ್ಕೊಂಡಿದ್ದಾನೆ.
ಹ್ಮ್ ಹ್ಮ್
ಆದ್ರಿಂದ ಸೃಷ್ಟಿ ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ. ಮತ್ತೆ ಹಾಗಾದ್ರೆ ಈ ಭೇದ ಯಾಕೆ ಅದು ಪ್ರಶ್ನೆ ಬರ್ತದೆ.
ಹೌದು.
ಈ ಭೇದ ಯಾಕೆ ಕೊಡ್ತು ಅದು ಮುಂದೆ ನಿಮಗೆ ಗೊತ್ತಾಗುತ್ತೆ ಬರ್ತಾ ಬರ್ತಾ.
ಹ್ಮ್
ಒಂದೇ ಒಂದ್ ಮಾತಿನಲ್ಲಿ ನಮ್ಮ ಮುಪ್ಪಿನ ಷಡಕ್ಷರಿಗಳು ಹೇಳ್ಬಿಡ್ತಾರೆ, ಸಕಲಕ್ಕೆಲ್ಲಕ್ಕೆ ನೀನೆ ಅಕಳಂಕ ಗುರುವೆಂದು ನಿಖಿಳ ಶಾಸ್ತ್ರವು ಪೇಳುತ್ತಿರಲರಿದೇನು.
ಹ್ಮ್
ಪರಮಾತ್ಮ ಎಲ್ಲದಕ್ಕೂ ನೀನೇ ಗುರು, ಅಕಳಂಕ ಗುರು.
ಹ್ಮ್
ಯಾಕೆ ಭೇದ ಹುಟ್ಟಿಸಿದಾರೆ ಅಂದ್ರೆ, ಹೋರಾಟವಿಕ್ಕಿಸಲು ಬೇರಾದೆಯಲ್ಲದೆ ಬೇರುಂಟೆ ಜಗದೊಳಗೆ ಎಲೆದೇವನೇ. ಹೋರಾಟ ನಡಿಬೇಕಿಲ್ಲಿ, ಏನ್ ನಡಿಬೇಕು? ಭೇದಗಳು ಆಗ್ಬೇಕು, ಸೃಷ್ಟಿ ಆಗ್ಬೇಕು.
ಹ್ಮ್
ಆಮೇಲೆ ಆ ಸೃಷ್ಟಿಯ ಅಧೋಮುಖ ಪ್ರವೃತ್ತಿಯನ್ನ ಗೆದ್ದು ನಾವು ಪರಮಾತ್ಮನ ಕಡೆಗೆ ಸಾಗಬೇಕು. ಅದಕ್ಕೆ ಇಷ್ಟೆಲ್ಲಾ ಪ್ರಯತ್ನಗಳು, ಇಷ್ಟೆಲ್ಲಾ ಪ್ರಯತ್ನಗಳು, ಇಷ್ಟೆಲ್ಲಾ ಯೋಗ ಪದ್ಧತಿಗಳು, ಇಷ್ಟೆಲ್ಲಾ ಸಾಧನಾ ಕ್ರಮಗಳು ಏನಕ್ಕಪ್ಪ ಅಂದ್ರೆ ಜೀವಾತ್ಮನಲ್ಲಿ ಅಂತರ್ಗತವಾಗಿ ಅಡಗಿರ್ತಕ್ಕಂತಹ ಆ ಪರಮಾತ್ಮನನ್ನ ಜಾಗೃತಿ ಮಾಡ್ಕೊಳ್ಳೋದಕ್ಕೋಸ್ಕರ.
ಹ್ಮ್ ಹ್ಮ್ ಹೋ
ಅದು ಅವನು ಜಗತ್ತಿನಲ್ಲಿ ಹೇಗಿದ್ದಾನೆ ಅಂತಕ್ಕಂಥದ್ದನ್ನು ನಾವು ಮೊದಲು ಅರ್ಥ ಮಾಡ್ಕೋಬೇಕು. ಈ ಜಗತ್ತು ಪರಮಾತ್ಮನ ವ್ಯಕ್ತ ರೂಪ. ಅದು ಒಟ್ಟಾರೆ ಈ ವಚನದಲ್ಲಿ ಬಸವಣ್ಣವ್ರು ಹೇಳ್ತಿರೋದು ಪರಮಾತ್ಮನ ವ್ಯಕ್ತ ರೂಪ ಇದು ಈ ಜಗತ್ತು. ಇನ್ನು ಇನ್ನೊಂದು ವಚನದಲ್ಲಿ ಹದಿನಾಲ್ಕು ಲೋಕಗಳ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ.
ಹಾ ಹ್ಮ್
ನಮ್ಮ ಪುರಾಣಗಳಲ್ಲಿ ಹದಿನಾಲ್ಕು ಲೋಕಗಳ ಕಲ್ಪನೆ ಇದೆ. ಮೇಲೇಳು ಲೋಕ, ಕೆಳಗೆ ಏಳು ಲೋಕ ಅಂತೇಳಿ.
ಓಹೋ
ಅದು ಸೃಷ್ಟಿ ಆದ್ಮೇಲೆ ಅದರಲ್ಲಿ ಪರಮಾತ್ಮನ ಸ್ವರೂಪ ಹೇಗಿದೆ ಅನ್ನೋದನ್ನ ಬಸವಣ್ಣವರು ಮತ್ತೊಂದು ವಚನದಾಗ ಹೇಳ್ತಾರೆ.
ಹ್ಮ್
ದೇವದೇವ ಮಹಾಪ್ರಸಾದ ಅವಧರಿಸಯ್ಯ ಎನ್ನ ಭಿನ್ನಹವ. ಆ ಹದಿನಾಲ್ಕು ಲೋಕಗಳ ಹೆಸರನ್ನು ಇಲ್ಲಿ ಹೇಳಿದಾರೆ ನೋಡಿ.
ಓಹೋ
ಅತಳ, ವಿತಳ, ಸುತಳ, ರಸಾತಳ, ತಳಾತಳ, ಮಹಾತಳ, ಪಾತಾಳಾದಿ ಲೋಕಗಳಿಂದ ಅತ್ತತ್ತ ನಿಮ್ಮ ಶ್ರೀಚರಣ.
ಹ್ಮ್
ಇವು ಅಧೋಲೋಕಗಳು, ಅದಕ್ಕೆ ಕೆಳಗಿರ್ತಕ್ಕಂಥವು.
ಹಾ
ಪರಮಾತ್ಮನ ಚರಣ ಪರಮಾತ್ಮ ನಿರಾಕಾರ, ಚರಣವೇ ಇಲ್ಲ.
ಹ್ಮ್
ಆದ್ರೆ ಕಲ್ಪನೆ ಹೇಳೋದು ಮನುಷ್ಯ ಚರಣ ಮತ್ತು ಶಿರ ಮನುಷ್ಯನಿಗೆ ಇದೆಯಲ್ಲ, ಅದನ್ನ ಹೋಲಿಕೆ ಕೊಡ್ತಾ ಬಸವಣ್ಣವ್ರು ಹೇಳ್ತಾರೆ, ಈ ಭೂಮಿಯನ್ನ ದಾಟಿ ಅಂದ್ರೆ ಅನಂತ ಕೋಟಿ ಬ್ರಹ್ಮಾಂಡಗಳಿದಾವ ಹಂಗ್ ನೋಡ್ತಾ ಹೋದ್ರೆ, ಅದ್ರಲ್ಲೆಲ್ಲ ನಮಗೆ ಕಲ್ಪನೆ ಬರೋ ಹಾಗೆ ಕೆಳಭಾಗದಲ್ಲಿ ಪರಮಾತ್ಮನ ಚರಣ ಅಂತ್ಯ ಇಲ್ಲ, ಅದಕ್ಕೆ ಅನಂತ ಅವನು.
ಹೌದು. ಹ್ಮ್
ಆಮೇಲೆ ಮೇಘಳ ಲೋಕಗಳು ಹೇಳ್ತಾರೆ, ಭೂಲೋಕ, ಭುವರ್ಲೋಕ, ಸ್ವರ್ಲೋಕ, ಮಹರ್ಲೋಕ, ಜನರ್ಲೋಕ, ತಪೋಲೋಕ, ಸತ್ಯಲೋಕದಿಂದ ತತ್ತ ನಿಮ್ಮ ಉತ್ತಮಾಂಗ.
ಹ್ಮ್
ಉತ್ತಮಾಂಗ ಅಂದ್ರೆ ತಲೆ, ಆ ಪರಮಾತ್ಮನ ಶಿರ ಇವೆಲ್ಲವನ್ನು ದಾಟಿ ಇರ್ತಕ್ಕಂಥದ್ದು.
ಹ್ಮ್
ತರುವಿನೊಳಗೆ ಅನಲ ಭರಿತನಾಗಿದ್ದು ಮಥನದಿಂದ ತೋರಿ ಆಹುತಿಗೊಂಬಂತೆ.
ಓಹೋ.
ಅಂದ್ರೆ ಮರದೊಳಗಡೆ ಅಗ್ನಿ ಇದೆ, ಆದ್ರೆ ಮರಗಳು ಸುಟ್ಟೋಗಲ್ಲ. ಆ ಅಗ್ನಿ ಹೊರಗ್ ಬಂದ್ರೆ ಮಾತ್ರ ಅವು ಸುಟ್ಟೋಗ್ತವೆ.
ಓಹೋ.
ಆ ಅಗ್ನಿ ಉರಿಯಕ್ ಶುರು ಮಾಡಿದ್ರೆ ಮಾತ್ರ.
ಹ್ಮ್
ಇಲ್ಲ ಅಂದ್ರೆ ಪ್ರತಿಯೊಂದು ವಸ್ತುವಿನಲ್ಲೂ ಅಗ್ನಿ ಇದೆ, ಆದ್ರೆ ಯಾವ ಕೂಡ ಸುಡಲಾರ್ದಂಗಿದಾವೆ. ಹಾಗೆ ಪ್ರತಿಯೊಂದು ಅಣುರೇಣು ತೃಣಕಾಷ್ಟಗಳಾದಿಯಾಗಿ ಎಲ್ಲದರಲ್ಲೂ ಪರಮಾತ್ಮ ಇದ್ದಾನೆ, ಆದ್ರೆ ಅದು ಎಲ್ಲೂ ತೋರೋದಿಲ್ಲ, ಗೋಚರವಾಗೋದಿಲ್ಲ.
ಗೋಚರವಾಗುವುದಿಲ್ಲ, ಹ್ಮ್
ಸರ್ವಕರ್ತೃ ನಿತ್ಯಾನಂದಮಯನೇ ಭಕ್ತಿ ಲೀಲಾ ವಿನೋದನೆ ಕೂಡಲ ಸಂಗಮ ದೇವ ಸುಚಿತ್ತದಲ್ಲಿ ಮೀಸಲ ಬೋನವನ ಆರೋಗಿಸಯ್ಯ. ಸುಚಿತ್ತದಿಂದ ಸದ್ಮನಸ್ಸಿನಿಂದ ನಾನು ನಿನಗೆ ಎಡೆ ಕೊಡ್ತಾ ಇದ್ದೀನಿ, ಸ್ವೀಕರಿಸಯ್ಯ ಅನ್ನುವಂತಹ ಮಾತು.
ಹ್ಮ್ ಹ್ಮ್ ಹಾ ಹಾ
ಅಂದ್ರೆ ಇಲ್ಲಿ ಸೃಷ್ಟಿ ಆದಾಗ ಎರಡಾಯ್ತು ಅಂತ ಹೇಳ್ತಾರೆ.
ಹ್ಮ್ ಆಹಾ.
ಮೊದಲು ಒಂದೇ ನಿಷ್ಕಲ ಲಿಂಗ, ಆಮೇಲೆ ಸೃಷ್ಟಿ ಆಗ್ತಿದ್ದಂಗೆನೆ ಅಂಗ ಲಿಂಗ, ಅಂದ್ರೆ ಪರಮಾತ್ಮ ಮತ್ತು ಸೃಷ್ಟಿ.
ಹ್ಮ್
ಆ ಅಂಗಲಿಂಗಗಳನ್ನ ಎರಡಾಯ್ತು, ಆ ಜೀವಾತ್ಮ ಪರಮಾತ್ಮ ಅನ್ನೋದಾಯ್ತು.
ಹ್ಮ್
ಹೀಗೆ ಈ ಸೃಷ್ಟಿಗತ ಚೈತನ್ಯ, ಆ ಬ್ರಹ್ಮಾಂಡಗತ ಚೈತನ್ಯವನ್ನ ನಾವಿನ್ನೂ ತಿಳ್ಕೊಳ್ಳೋದಿದೆ.
ಹ್ಮ್
ಅದನ್ನ ನಾವು ಮುಂದಿನ ದಿನಗಳಲ್ಲಿ ನೋಡೋಣ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.
ಕೇಳಿದ್ರಲ್ಲ ಕೇಳುಗರೆ, ಸೃಷ್ಟಿಕ್ರಿಯೆ ಹೆಂಗ್ ನಡೀತು ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಸ್ವಾಮೀಜಿಯವರು ನಮ್ಗೆ ತಿಳಿಸ್ಕೊಟ್ರು. ಇವತ್ತು ನಾವು ನಲವತ್ತೈದನೇ ಸಂಚಿಕೆಯ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿ ಬಹುಮಾನವನ್ನ ಯಾರು ಗಳಿಸಿದ್ದಾರೆ ಅನ್ನೋದನ್ನ ಕೇಳೋಣಂತ. ಅದಕ್ಕಿಂತ ಮುಂಚೆ ಪೆನ್ನು ಪೇಪರ್ ತಗೊಳ್ರಿ ಮತ್ತ ಇವತ್ತಿನ ಸಂಚಿಕೆಯ ಪ್ರಶ್ನೆಯನ್ನ ಬರ್ಕೊಳ್ರಿ.
ಈ ವಾರದ ಪ್ರಶ್ನೆ:
ಹದಿನಾಲ್ಕು ಲೋಕಗಳನ್ನು ಬರೆದು ತಿಳಿಸಿರಿ. ಪ್ರಶ್ನೆ ಮತ್ತೊಮ್ಮೆ, ಹದಿನಾಲ್ಕು ಲೋಕಗಳನ್ನು ಬರೆದು ತಿಳಿಸಿರಿ.
ತಮ್ಮ ಉತ್ತರಗಳನ್ನು ಕಳಿಸಲು ವಿಳಾಸ: ಶ್ರೀ ಗುರು ಬಸವ ಮಹಾಮನೆ, ಚನ್ನಯ್ಯನಗಿರಿ, Managundi, ಧಾರವಾಡ. ಪೋಸ್ಟ್ ಬಾಕ್ಸ್ ಸಂಖ್ಯೆ ಒಂದು, ಪಿನ್ಕೋಡ್ ನಂಬರ್ ಐದು ಎಂಟು ಸೊನ್ನೆ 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 ಏಳು. ತಮ್ಮ ಉತ್ತರಗಳನ್ನು ವಾಟ್ಸ್ಆಪ್ ಸಂಖ್ಯೆ ಮೂಲಕವೂ ಕಳಿಸಬಹುದು. ಸಂಖ್ಯೆ ಎಂಟು ಸೊನ್ನೆ ಏಳು ಮೂರು ಒಂಬತ್ತು ಏಳು ಒಂಬತ್ತು ಆರು ಎಂಟು ಮೂರು.
ಕೇಳುಗರೆ, ನಲವತ್ತೈದನೇ ಸಂಚಿಕೆಯಲ್ಲಿ ಕೇಳಲಾದ ಪ್ರಶ್ನೆ ಹೀಗಿತ್ತು: ಸಾಕಾರವನ್ನು ನಿರಾಕರಿಸಿ ನಿರಾಕಾರ ಪರಮಾತ್ಮನನ್ನು ವರ್ಣಿಸುವ ಅಂಬಿಗರ ಚೌಡಯ್ಯನವರ ವಚನವನ್ನು ಬರೆದು ಕಳುಹಿಸಿ. ಉತ್ತರ ಅಸುರ ಮಾಲೆಗಳಿಲ್ಲ, ತ್ರಿಶೂಲ ಡಮರುಗವಿಲ್ಲ, ಬ್ರಹ್ಮ ಕಪಾಲವಿಲ್ಲ, ಭಸ್ಮಭೂಷಣನಲ್ಲ, ವೃಷಭ ವಾಹನನಲ್ಲ, ಋಷಿಯರುಗಳೊಡನಿದ್ದಾತನಲ್ಲ, ಎಸಗುವ ಸಂಸಾರದ ಕುರುಹಿಲ್ಲದಾತಂಗೆ ಹೆಸರಾವುದಿಲ್ಲೆಂದ ನಂಬಿಗರ ಚೌಡಯ್ಯ. ಸರಿಯಾಗಿ ಉತ್ತರಿಸಿ ಬಹುಮಾನವನ್ನ ಪಡೆದಂಥ ಅದೃಷ್ಟಶಾಲಿಗಳ ಹೆಸರುಗಳು ಹೀಗಿವೆ. ಪ್ರಥಮ ಬಹುಮಾನ ಗಗನ್ ಜಿಎಚ್, ಹೊಸಹಳ್ಳಿ, ತಾಲೂಕು ಹಿರೇಕೆರೂರು, ಜಿಲ್ಲಾ ಹಾವೇರಿ. ದ್ವಿತೀಯ ಬಹುಮಾನ ಡಾಕ್ಟರ್ ಮಹಾಂತೇಶ್ ಕುತನಿ, ಇತಿಹಾಸ ಉಪನ್ಯಾಸಕರು, ಸವಣೂರು, ಹಾವೇರಿ ಜಿಲ್ಲೆ. ತೃತೀಯ ಬಹುಮಾನ ವಸಂತ್ ಕುಮಾರ್ ಮಚ್ಚಿನ ಗ್ರಾಮನಾಳ, ತಾಲೂಕು ಬೆಳ್ತಂಗಡಿ, ಜಿಲ್ಲೆ ದಕ್ಷಿಣ ಕನ್ನಡ. ಸರಿಯಾಗಿ ಉತ್ತರಿಸಿ ಬಹುಮಾನ ಗಳಿಸಿದವರಿಗೆ ಅಭಿನಂದನೆಗಳು. ಆತ್ಮೀಯರೇ, ನಲವತ್ತಾರನೇ ಸಂಚಿಕೆಯ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿ ಬಹುಮಾನಕ್ಕೆ ಆಯ್ಕೆಯಾದವರ ಹೆಸರುಗಳನ್ನು ಮುಂದಿನ ಸಂಚಿಕೆಯಲ್ಲಿ ಪ್ರಕಟಿಸಲಾಗುವುದು. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ಇದುವರೆಗೆ
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ ವಿಶೇಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು.
ಭಾಗವಹಿಸಿದ ತಜ್ಞರು ಶ್ರೀ ಬಸವಾನಂದ ಸ್ವಾಮಿಗಳು, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ. ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಶ್ರೀಮಾನ್ ಬಿಒ ವಿಶ್ವನಾಥ್, ಗುತ್ತಿಗೆದಾರರು, ಹನುಮನಹಳ್ಳಿ, ದಾವಣಗೆರೆ. ನಿರೂಪಣೆ ಜಿ ಸುರೇಖಾ ಸುರೇಶ್, ಸಂಯೋಜನೆ ಸೋಮಶೇಖರ್ ರೂಳಿ, ನಿರ್ಮಾಣ ನೆರವು ಶೈಲಜಾ ರಾಜ್ಕುಮಾರ್.
ಸಂಕಲನ ತ್ರಿವೇಣಿ ಬೆಟಗೇರಿ.
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರುಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ಒತ್ತಡದ ಜೀವನ, ಕಲಬೆರಿಕೆ ಆಹಾರ, ವ್ಯಾಯಾಮ ರಹಿತ ಬದುಕು,
ವೈಜ್ಞಾನಿಕ ಸಾಧನಗಳ ದುರ್ಬಳಕೆ ಇವುಗಳಿಂದ ಉಂಟಾದ ಬೊಜ್ಜು, ಮೂಲವ್ಯಾಧಿ, ಅಪೆಂಡಿಕ್ಸ್, ಟಾನ್ಸಿಲೈಟಿಸ್,
ಮಧುಮೇಹ, ರಕ್ತದೊತ್ತಡ, ಹೃದ್ರೋಗ, ಮೂತ್ರಕೋಶ, ಪಿತ್ತಕೋಶದಲ್ಲಿ ಕಲ್ಲು, ಮೈಗ್ರೇನ್, ಚರ್ಮರೋಗ, ಕ್ಯಾನ್ಸರ್,
ಸೋರಿಯಾಸಿಸ್ ಮುಂತಾದ ರೋಗಗಳನ್ನು ಯಾವುದೇ ಮದ್ದುಗಳಿಲ್ಲದೆ ಯೋಗ ಮತ್ತು ನಿಸರ್ಗೋಪಚಾರದಿಂದ ವಾಸಿ ಮಾಡಿಕೊಳ್ಳಲು ಸಂಪರ್ಕಿಸಿ.
nine double four eight one double zero two eight two ಮತ್ತು
Eight zero seven three nine seven nine six eight three.
ಹೆಚ್ಚಿನ ಜ್ಞಾನಕ್ಕಾಗಿ Managundi ಆರೋಗ್ಯಶ್ರೀ ಯೂಟ್ಯೂಬ್ ಚಾನೆಲ್ಗೆ ಭೇಟಿ ಕೊಡಿ.
ಧಾರವಾಡ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ಕಲಬುರಗಿ ಕೇಂದ್ರದಿಂದಲೂ ಪ್ರಸಾರವಾಯಿತು. ಮತ್ತೆ ಮುಂದಿನ ಗುರುವಾರ ನಿಸರ್ಗ ಜ್ಞಾನಾಮೃತ.